ಶ್ರೀಕೃಷ್ಣನು ಹೇಳಿದ ಮಹತ್ವದ ಸತ್ಯಗಳಲ್ಲಿ ಒಂದು ಅತ್ಯಂತ ಆಳವಾದುದು, ಅತ್ಯಂತ ಭಯ ಹುಟ್ಟಿಸುವುದೂ ಹೌದು, ಅದೇ ಸಮಯದಲ್ಲಿ ಅತ್ಯಂತ ಮುಕ್ತಿಗೊಳಿಸುವುದೂ ಹೌದು. ಅದು ಹುಟ್ಟು ಮತ್ತು ಸಾವು. ಮನುಷ್ಯನು ಇದನ್ನು ಕೇಳುತ್ತಾನೆ, ನೋಡುತ್ತಾನೆ, ಅನುಭವಿಸುತ್ತಾನೆ, ಆದರೂ ಅರಿಯುವುದಿಲ್ಲ. ಆದರೆ ಕೃಷ್ಣನು ಹೇಳಿದ್ದು ಒಂದೇ ಮಾತು: ಈ ಹುಟ್ಟು ಸಾವಿನ ಸತ್ಯವನ್ನು ಯಾರು ಮನಸಾರೆ ಅರಿತುಕೊಳ್ಳುತ್ತಾರೋ ಅವರು ಜೀವನವನ್ನು ಅದ್ಭುತವಾಗಿ ಬದುಕುತ್ತಾರೆ. ಅವರು ಸಾಮಾನ್ಯರಲ್ಲ, ಅವರೇ ಸಾಧಕರು. ನಾವು ದಿನವೂ ಬದುಕುತ್ತಿರುವಂತೆ ಭಾಸವಾಗುತ್ತದೆ. ಬೆಳಗ್ಗೆ ಎದ್ದು ಕೆಲಸ, ಹೊಣೆಗಾರಿಕೆ, ಸಂಬಂಧ, ಹಣ, ಗುರಿಗಳು ಇವೆಲ್ಲದರ ನಡುವೆ ನಾವು ಜೀವಿಸುತ್ತಿದ್ದೇವೆ ಎಂದುಕೊಳ್ಳುತ್ತೇವೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಇದು ಬದುಕಲ್ಲ, ಇದು ಕೇವಲ ಸಾಗಣೆ. ಹುಟ್ಟಿದ ಕ್ಷಣದಿಂದಲೇ ಮನುಷ್ಯನು ಹುಟ್ಟಿಗೆ ಸಾವಿನ ಕಡೆಗೆ ಸಾಗುತ್ತಾನೆ. ಈ ಸತ್ಯವನ್ನು ಅರಿಯದೆ ಬದುಕುವವನು ಭಯದಲ್ಲಿ ಬದುಕುತ್ತಾನೆ. ಆದರೆ ಇದನ್ನೇ ಅರಿತು ಬದುಕುವವನು ಭಯವನ್ನು ದಾಟಿ ನಿಂತಿರುತ್ತಾನೆ. ಅಲ್ಲಿ ಆರಂಭವಾಗುವುದು ನಿಜವಾದ ಜೀವನ. ಹುಟ್ಟು ಮತ್ತು ಸಾವು ಇದು ಅಂತ್ಯವಲ್ಲ, ಇದು ಒಂದು ಚಕ್ರ. ದೇಹಕ್ಕೆ ಹುಟ್ಟು, ದೇಹಕ್ಕೆ ಸಾವು. ಆತ್ಮಕ್ಕೆ ಯಾವ ಹುಟ್ಟೂ ಇಲ್ಲ, ಯಾವ ಸಾವೂ ಇಲ್ಲ. ಕೃಷ್ಣನು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳುತ್ತಾನೆ, ದೇಹವು ಬಟ್ಟೆಯಂತೆ, ಹಳೆಯದನ್ನು ತ್ಯಜಿಸಿ ಹೊಸದನ್ನು ಧರಿಸುವಂತೆ ಆತ್ಮವು ದೇಹಗಳನ್ನು ಬದಲಾಯಿಸುತ್ತದೆ. ಆದರೆ ಮನುಷ್ಯನು ಈ ದೇಹವೇ ನಾನು ಎಂದು ಭ್ರಮೆಗೊಳಗಾಗಿದ್ದಾನೆ. ಈ ಭ್ರಮೆಯೇ ಅವನ ದುಃಖದ ಮೂಲ. ನಾವು ಏಕೆ ಭಯಪಡುತ್ತೇವೆ? ಏಕೆ ಅಳುತ್ತೇವೆ? ಏಕೆ ಅಂಟಿಕೊಂಡಿರುತ್ತೇವೆ? ಕಾರಣ ಒಂದೇ, ನಶ್ವರವಾದುದನ್ನು ಶಾಶ್ವತ ಎಂದುಕೊಂಡಿದ್ದೇವೆ. ಸಂಬಂಧಗಳು ಶಾಶ್ವತವೆಂದು, ಈ ಹೆಸರು, ಈ ಹುದ್ದೆ, ಈ ಗೌರವ ಶಾಶ್ವತವೆಂದು ಭಾವಿಸಿದ್ದೇವೆ. ಆದರೆ ಕೃಷ್ಣನು ನಮಗೆ ಕಣ್ಣು ತೆರೆಸುತ್ತಾನೆ. ಇವು ಎಲ್ಲವೂ ಹರಿಯುವ ನದಿ. ನೀನು ಅದರೊಳಗೆ ಕೈಹಾಕಿ ನೀರನ್ನು ಹಿಡಿದಿಡಲು ಪ್ರಯತ್ನಿಸುತ್ತಿರುವೆ. ನೀರು ನಿನ್ನ ಕೈಯಲ್ಲಿ ನಿಲ್ಲುವುದಿಲ್ಲ, ಆದರೆ ನೀನು ಕೈಯನ್ನೇ ನೋವಿಗೆ ಒಪ್ಪಿಸುತ್ತಿರುವೆ. ಹುಟ್ಟು ಸಾವಿನ ಸತ್ಯವನ್ನು ಅರಿತವನು ಅಂಟಿಕೊಳ್ಳುವುದಿಲ್ಲ, ಅರ್ಥಾತ್ ಪ್ರೀತಿಸದೇ ಇರುವುದಲ್ಲ. ಅವನು ಇನ್ನೂ ಹೆಚ್ಚು ಪ್ರೀತಿಸುತ್ತಾನೆ. ಆದರೆ ಅವನ ಪ್ರೀತಿ ಬಂಧನವಲ್ಲ, ಅದು ಮುಕ್ತಿ. ಅವನು ತಿಳಿದಿದ್ದಾನೆ, ಈ ಕ್ಷಣ ಸಿಕ್ಕಿದವರು ಈ ಕ್ಷಣಕ್ಕೆ. ಆದ್ದರಿಂದ ಅವನು ಇಂದಿನ ಕ್ಷಣವನ್ನು ಸಂಪೂರ್ಣವಾಗಿ ಬದುಕುತ್ತಾನೆ. ನಾಳೆಯ ಭಯ ಅವನನ್ನು ನುಂಗುವುದಿಲ್ಲ, ನಿನ್ನೆ ದಿನದ ಪಶ್ಚಾತ್ತಾಪ ಅವನನ್ನು ಬಂಧಿಸುವುದಿಲ್ಲ. ಸಾಧಕನೆಂದರೆ ಪರ್ವತಕ್ಕೆ ಹೋಗಿ ಧ್ಯಾನ ಮಾಡುವವನು ಮಾತ್ರವಲ್ಲ. ಸಾಧಕನೆಂದರೆ ಬದುಕಿನ ಮಧ್ಯೆ ನಿಂತು ಈ ಸತ್ಯವನ್ನು ನೆನಪಿಟ್ಟುಕೊಂಡು ನಡೆಯುವವನು. ಅವನು ದುಃಖ ಬಂದಾಗ ಕುಸಿಯುವುದಿಲ್ಲ, ಸುಖ ಬಂದಾಗ ಮರುಳಾಗುವುದಿಲ್ಲ. ಏಕೆಂದರೆ ಅವನು ಎರಡನ್ನೂ ತಾತ್ಕಾಲಿಕವೆಂದು ನೋಡುತ್ತಾನೆ. ಇದು ಕೃಷ್ಣನ ದೃಷ್ಟಿ, ಇದು ಸಮತ್ವ, ಇದೇ ಯೋಗ.
ಹುಟ್ಟು ಸಾವಿನ ಸತ್ಯ ತಿಳಿದವನು ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಅವನು ಗೊತ್ತಿರುತ್ತದೆ, ಈ ಉಸಿರು ಎಷ್ಟು ಕ್ಷಣ ನನ್ನ ಜೊತೆ ಇರುತ್ತದೆ ಎಂಬುದು ನನಗೆ ಗೊತ್ತಿಲ್ಲ. ಆದ್ದರಿಂದ ಅವನು ಪ್ರತಿ ಕ್ಷಣಕ್ಕೂ ಮೌಲ್ಯ ಕೊಡುತ್ತಾನೆ. ಅಸೂಯೆಗೆ ಸಮಯವಿಲ್ಲ, ದ್ವೇಷಕ್ಕೆ ಜಾಗವಿಲ್ಲ, ಅಹಂಕಾರಕ್ಕೆ ಅವಕಾಶವಿಲ್ಲ. ಅವನ ಒಳಗೆ ಒಂದು ಮೌನ ಹುಟ್ಟುತ್ತದೆ. ಆ ಮೌನದಲ್ಲೇ ಜ್ಞಾನ ಬೆಳೆಯುತ್ತದೆ. ನಾವು ಏಕೆ ಸಣ್ಣ ವಿಷಯಗಳಿಗೆ ಮನಸ್ಸು ಕೆಡಿಸಿಕೊಳ್ಳುತ್ತೇವೆ? ಏಕೆ ಮಾತಿಗೆ ಮಾತು ಜಗಳ, ದೃಷ್ಟಿಗೆ ದೃಷ್ಟಿ ಶತ್ರುತ್ವ? ಕಾರಣ, ನಾವು ನಮ್ಮನ್ನು ಅಮರ ಎಂದುಕೊಂಡಿದ್ದೇವೆ. ಸಾವು ದೂರದಲ್ಲಿದೆ ಎಂದು ಭ್ರಮೆ. ಆದರೆ ಸಾವು ದೂರದಲ್ಲಿಲ್ಲ, ಅದು ನಮ್ಮ ಉಸಿರಿನ ನೆರಳಲ್ಲಿ ನಿಂತಿದೆ. ಈ ಸತ್ಯವನ್ನು ನೆನಪಿಟ್ಟರೆ ಜೀವನವೇ ಮೃದುವಾಗುತ್ತದೆ, ಮಾತು ಮೃದುವಾಗುತ್ತದೆ, ವರ್ತನೆ ಪವಿತ್ರವಾಗುತ್ತದೆ. ಶ್ರೀಕೃಷ್ಣನು ಹೇಳಿದ ಈ ಸತ್ಯವನ್ನು ಅರಿತವನು ತನ್ನ ಶತ್ರುವಿನ ಮೇಲೂ ಕರುಣೆಯಿಟ್ಟುಕೊಳ್ಳುತ್ತಾನೆ. ಏಕೆಂದರೆ ಅವನಿಗೂ ಗೊತ್ತಿದೆ, ಇವನೂ ಕೂಡ ನನ್ನಂತೆಯೇ ಈ ಚಕ್ರದಲ್ಲಿ ಸಿಕ್ಕಿಕೊಂಡವನು. ಅವನು ಅಜ್ಞಾನದಿಂದ ವರ್ತಿಸುತ್ತಿದ್ದಾನೆ. ಈ ಅರಿವು ಸಾಧಕನ ಲಕ್ಷಣ. ತೀರ್ಪು ಇಲ್ಲ, ತಿರಸ್ಕಾರವಿಲ್ಲ, ಅಹಂಕಾರವಿಲ್ಲ. ಈ ಜ್ಞಾನ ಕೇಳುವುದಕ್ಕೆ ಸುಲಭ, ಆದರೆ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದು ಸಾಧನೆ. ಪ್ರತಿದಿನ ಸಾವು ನೆನಪಿಟ್ಟುಕೊಂಡು ಬದುಕುವುದು ನಿರಾಶಾವಾದವಲ್ಲ, ಅದು ಅತ್ಯುನ್ನತ ಜಾಗೃತಿ. ಇದರಿಂದಲೇ ಮನುಷ್ಯನು ಅತಿರೇಕದಿಂದ ದೂರ ಹೋಗುತ್ತಾನೆ, ಸರಳತೆಯ ಕಡೆಗೆ ಬರುತ್ತಾನೆ. ಸರಳತೆ ಸಾಧಕರ ಆಭರಣ. ಶ್ರೀಕೃಷ್ಣನು ಯುದ್ಧಭೂಮಿಯಲ್ಲಿ ಈ ಜ್ಞಾನವನ್ನು ಹೇಳಿದ್ದು ಏಕೆ ಗೊತ್ತಾ? ಜೀವನವೇ ಯುದ್ಧಭೂಮಿ. ಇಲ್ಲಿ ಪ್ರತಿದಿನವೂ ನಮ್ಮೊಳಗೆ ಯುದ್ಧ. ಭಯ ಮತ್ತು ಧೈರ್ಯ ನಡುವೆ, ಅಂಟಿಕೆ ಮತ್ತು ಬಿಡುವಿನ ನಡುವೆ, ಅಜ್ಞಾನ ಮತ್ತು ಜ್ಞಾನ ನಡುವೆ. ಈ ಯುದ್ಧದಲ್ಲಿ ಗೆಲ್ಲಬೇಕಾದರೆ ಹುಟ್ಟು ಸಾವಿನ ಸತ್ಯವನ್ನು ಅಸ್ತ್ರವಾಗಿ ಹಿಡಿಯಬೇಕು. ಈ ಸತ್ಯ ತಿಳಿದವನು ಜೀವನವನ್ನು ಹಬ್ಬವಾಗಿ ಮಾಡುತ್ತಾನೆ. ಸಣ್ಣ ನಗು, ಸಣ್ಣ ಮಾತು, ಸಣ್ಣ ಸಹಾಯವೂ ಅವನಿಗೆ ಪೂರ್ಣತೆಯ ಅನುಭವ ನೀಡುತ್ತದೆ. ಏಕೆಂದರೆ ಅವನು ತಿಳಿದಿದ್ದಾನೆ, ಇದು ಮತ್ತೆ ಸಿಗುವುದಿಲ್ಲ. ಈ ಕ್ಷಣವೇ ಶಾಶ್ವತದ ದ್ವಾರ. ಹುಟ್ಟು ಸಾವಿನ ಸತ್ಯವನ್ನು ಒಮ್ಮೆ ಮನಸ್ಸು ಒಪ್ಪಿಕೊಂಡ್ರೆ ಮನುಷ್ಯನ ಒಳಗೊಂದು ಮೌನ ಹುಟ್ಟುತ್ತದೆ. ಅದು ಮಾತಿಲ್ಲದ ಮೌನ ಅಲ್ಲ, ಅದು ಅರಿವಿನ ಮೌನ. ಈ ಮೌನದಲ್ಲೇ ಸಾಧಕನ ಜೀವನ ರೂಪುಗೊಳ್ಳಲು ಆರಂಭವಾಗುತ್ತದೆ. ಹೊರಗೆ ನೋಡಿದ್ರೆ ಅವನು ಸಾಮಾನ್ಯ ವ್ಯಕ್ತಿಯಂತೆ ಕಾಣುತ್ತಾನೆ. ಅದೇ ಮನೆ, ಅದೇ ಕೆಲಸ, ಅದೇ ಸಂಬಂಧಗಳು. ಆದರೆ ಒಳಗೆ ಅವನು ಸಂಪೂರ್ಣವಾಗಿ ಬದಲಾಗಿರುತ್ತಾನೆ. ಕೃಷ್ಣನು ಹೇಳಿದ ಜ್ಞಾನ ಅಲ್ಲಿ ಕಾರ್ಯರೂಪಕ್ಕೆ ಬರುತ್ತದೆ. ಸಾಮಾನ್ಯ ಮನುಷ್ಯನು ಜೀವನವನ್ನು ನನಗೆ ಏನು ಸಿಗುತ್ತದೆ ಎಂಬ ಪ್ರಶ್ನೆಯಿಂದ ಬದುಕುತ್ತಾನೆ. ಆದರೆ ಹುಟ್ಟು ಸಾವಿನ ಸತ್ಯವನ್ನು ಅರಿತ ಸಾಧಕನು ನಾನು ಏನು ಕೊಟ್ಟು ಹೋಗಬೇಕು ಎಂಬ ಪ್ರಶ್ನೆಯಿಂದ ಬದುಕುತ್ತಾನೆ. ಈ ಒಂದೇ ಬದಲಾವಣೆ ಅವನ ಜೀವನದ ದಿಕ್ಕನ್ನೇ ತಿರುಗಿಸುತ್ತದೆ.
ಸ್ವಾರ್ಥದಿಂದ ಸೇವೆಯ ಕಡೆಗೆ, ಅಹಂಕಾರದಿಂದ ವಿನಯದ ಕಡೆಗೆ, ಭಯದಿಂದ ನಿಶ್ಚಿಂತೆಯ ಕಡೆಗೆ ಅವನು ಸಾಗುತ್ತಾನೆ. ಕೃಷ್ಣನು ಹೇಳುವ ಕರ್ಮಯೋಗದ ಅರ್ಥವೇ ಇದು, ಫಲದ ಆಸೆಯಿಲ್ಲದೆ ಮಾಡುವ ಕರ್ಮ. ಏಕೆಂದರೆ ಫಲ ಶಾಶ್ವತವಲ್ಲ ಎಂದು ಅವನಿಗೆ ಗೊತ್ತು. ಇಂದು ಸಿಕ್ಕ ಫಲ ನಾಳೆ ಕಳೆದು ಹೋಗುತ್ತದೆ. ಆದರೆ ಕರ್ಮದ ಶುದ್ಧತೆ ಆತ್ಮದ ಮೇಲೆ ಗುರುತು ಬಿಡುತ್ತದೆ. ಅದೇ ಗುರುತು ಮುಂದಿನ ಹೆಜ್ಜೆಗೂ ದಾರಿ ತೋರಿಸುತ್ತದೆ. ಈ ಅರಿವು ಬಂದಾಗ ಮನುಷ್ಯನು ತನ್ನ ಕೆಲಸವನ್ನು ಪೂಜೆಯಾಗಿ ಮಾಡುತ್ತಾನೆ. ಕಚೇರಿಯಲ್ಲಿರಲಿ, ಹೊಲದಲ್ಲಿರಲಿ, ಮನೆಯಲ್ಲಿರಲಿ, ಅವನ ಪ್ರತಿಯೊಂದು ಕೆಲಸವೂ ಭಗವಂತನ ಸ್ಮರಣೆಯಾಗಿ ಬದಲಾಗುತ್ತದೆ. ಹುಟ್ಟು ಸಾವಿನ ಸತ್ಯ ತಿಳಿದವನು ಸಂಬಂಧಗಳನ್ನು ಹಿಡಿದುಕೊಂಡು ಕಿರುಕುಳ ಅನುಭವಿಸುವುದಿಲ್ಲ. ನನ್ನವನು, ನನ್ನವಳು ಎಂಬ ಅತಿಯಾದ ಅಂಟಿಕೆ ನಿಧಾನವಾಗಿ ಕರಗುತ್ತದೆ. ಆದರೆ ಸಂಬಂಧಗಳು ದೂರವಾಗುವುದಿಲ್ಲ, ಅವು ಇನ್ನೂ ಆಳವಾಗುತ್ತವೆ. ಕಾರಣ, ಅಲ್ಲಿ ಸ್ವಾಮ್ಯ ಇಲ್ಲ, ಕೃತಜ್ಞತೆ ಇರುತ್ತದೆ. ನನ್ನ ಜೊತೆ ಇಷ್ಟು ಕಾಲ ಇದ್ದಕ್ಕೆ ಧನ್ಯವಾದ ಎಂಬ ಭಾವ ಹುಟ್ಟುತ್ತದೆ. ಇದು ಕೃಷ್ಣನ ಭಕ್ತಿಮಾರ್ಗದ ನಿಜವಾದ ಅರ್ಥ. ಸಾಧಕನು ದುಃಖ ಬಂದಾಗ ಪ್ರಶ್ನಿಸುವುದಿಲ್ಲ, ನನಗೆ ಯಾಕೆ? ಅವನು ತಿಳಿದಿದ್ದಾನೆ, ಹುಟ್ಟಿದ ಎಲ್ಲರಿಗೂ ಸಾವು ಇದ್ದಂತೆ, ಬದುಕಿದ ಎಲ್ಲರಿಗೂ ದುಃಖವೂ ಇದೆ. ಇದು ಶಾಪವಲ್ಲ, ಇದು ನಿಯಮ. ಈ ನಿಯಮವನ್ನು ಒಪ್ಪಿಕೊಂಡಾಗಲೇ ಮನಸ್ಸು ಹಗುರವಾಗುತ್ತದೆ. ಒಪ್ಪಿಕೊಳ್ಳದಾಗಲೇ ಕಷ್ಟ ದ್ವಿಗುಣವಾಗುತ್ತದೆ. ಕೃಷ್ಣನು ನಮಗೆ ಕಲಿಸುವುದು ಇದೆ: ನಿಯಮದ ವಿರುದ್ಧ ಹೋರಾಟ ಮಾಡಬೇಡ, ನಿಯಮದೊಳಗೆ ಅರಿವಿನಿಂದ ಬದುಕು. ಈ ಜ್ಞಾನ ಬಂದ ಮೇಲೆ ಸಾಧಕನಿಗೆ ಕಾಲದ ಭಯ ಇರುವುದಿಲ್ಲ. ವಯಸ್ಸಾಗುತ್ತಿದೆ ಎಂಬ ಆತಂಕ ಅವನನ್ನು ಕಾಡುವುದಿಲ್ಲ. ಏಕೆಂದರೆ ಅವನು ದೇಹವಲ್ಲ ಎಂಬ ಅರಿವು ಅವನೊಳಗೆ ಗಟ್ಟಿಯಾಗಿ ನೆಲೆಸಿರುತ್ತದೆ. ಕನ್ನಡಿಯಲ್ಲಿ ಕಾಣುವ ಮುದುಕತನ ಅವನ ಆತ್ಮವನ್ನು ಮುಟ್ಟುವುದಿಲ್ಲ. ದೇಹ ಕ್ಷೀಣಿಸಬಹುದು, ಆದರೆ ಅರಿವು ವಿಸ್ತಾರವಾಗುತ್ತದೆ. ಇದುವೇ ನಿಜವಾದ ಯೌವನ. ಕೃಷ್ಣನು ಹೇಳಿದಂತೆ, ಯಾರು ಈ ಸತ್ಯವನ್ನು ಅರಿತಿರುವರೋ ಅವರು ಸುಖ ದುಃಖಗಳಲ್ಲಿ ಸಮರಾಗಿರುತ್ತಾರೆ. ಇದು ಕಲ್ಲಿನ ಹೃದಯ ಅಲ್ಲ, ಇದು ಸ್ಥಿರ ಹೃದಯ. ಸುಖ ಬಂದಾಗ ಕೃತಜ್ಞತೆ, ದುಃಖ ಬಂದಾಗ ಸಹನೆ, ಎರಡನ್ನೂ ಸಮಾನವಾಗಿ ಸ್ವೀಕರಿಸುವ ಶಕ್ತಿ. ಈ ಶಕ್ತಿ ಹೊರಗಿನ ಸಾಧನಗಳಿಂದ ಬರೋದಿಲ್ಲ, ಇದು ಒಳಗಿನ ಜ್ಞಾನದಿಂದ ಮಾತ್ರ ಬರುತ್ತದೆ. ಸಾಧಕನು ಜಗಳದಿಂದ ದೂರ ಇರುತ್ತಾನೆ. ಕಾರಣ, ಅವನಿಗೆ ಗೊತ್ತು, ಜಗಳ ಗೆದ್ದರೂ ಕಾಲವೇ ಕೊನೆಗೆ ಎಲ್ಲವನ್ನೂ ಸೋಲಿಸುತ್ತದೆ. ಹಾಗಿರುವಾಗ ಅಹಂಕಾರಕ್ಕೆ ಜಾಗವೇ ಇಲ್ಲ. ಅವನು ಮಾತು ಕಡಿಮೆ, ಅರ್ಥ ಹೆಚ್ಚು ಇರುವ ವ್ಯಕ್ತಿಯಾಗುತ್ತಾನೆ. ಅವನ ಮೌನವೇ ಉಪದೇಶವಾಗುತ್ತದೆ. ಅವನ ಜೀವನವೇ ಗ್ರಂಥವಾಗುತ್ತದೆ.
ಹುಟ್ಟು ಸಾವಿನ ಸತ್ಯ ತಿಳಿದವನಿಗೆ ಭಗವಂತ ದೂರವಿರುವುದಿಲ್ಲ. ದೇವರು ದೇವಸ್ಥಾನದಲ್ಲಿ ಮಾತ್ರ ಇಲ್ಲ ಎಂಬುದು ಅವನಿಗೆ ಸ್ಪಷ್ಟವಾಗುತ್ತದೆ. ಉಸಿರಿನಲ್ಲಿ, ಸಮಯದಲ್ಲಿ, ಸಂಭವಗಳಲ್ಲಿ ಎಲ್ಲೆಲ್ಲೂ ಅವನು ಕೃಷ್ಣನ ಹಸ್ತವನ್ನೇ ನೋಡುತ್ತಾನೆ. ಇದರಿಂದ ಅವನ ಭಕ್ತಿ ಭಯದಿಂದ ಹುಟ್ಟುವುದಿಲ್ಲ, ಪ್ರೀತಿಯಿಂದ ಹುಟ್ಟುತ್ತದೆ. ಈ ಭಕ್ತಿ ವ್ಯಾಪಾರವಲ್ಲ, ಇದು ಶರಣಾಗತಿ. ಕೃಷ್ಣನು ಅರ್ಜುನನಿಗೆ ಹೇಳಿದ್ದು ಯುದ್ಧ ಗೆಲ್ಲಲು ಮಾತ್ರ ಅಲ್ಲ, ಜೀವನ ಗೆಲ್ಲಲು. ಈ ಯುದ್ಧದಲ್ಲಿ ಗೆಲುವು ಅಂದ್ರೆ ಸತ್ಯವನ್ನು ಒಪ್ಪಿಕೊಳ್ಳುವುದು. ಸಾವು ಖಚಿತ ಎಂಬ ಸತ್ಯವನ್ನು ಒಪ್ಪಿಕೊಂಡಾಗಲೇ ಜೀವನ ಅಮೂಲ್ಯವಾಗುತ್ತದೆ. ಆಗಲೇ ಪ್ರತಿಕ್ಷಣವೂ ಪ್ರಸಾದವಾಗುತ್ತದೆ. ಸಾಧಕನು ಭವಿಷ್ಯದ ಬಗ್ಗೆ ಅತಿಯಾದ ಯೋಜನೆ ಮಾಡುತ್ತಾ ಕುಳಿತುಕೊಳ್ಳುವುದಿಲ್ಲ. ಅವನು ಇಂದಿನ ಕರ್ತವ್ಯವನ್ನು ಸಂಪೂರ್ಣವಾಗಿ ಮಾಡುತ್ತಾನೆ. ನಾಳೆ ಏನಾಗುತ್ತದೆ ಎಂಬ ಚಿಂತೆಯನ್ನು ಕೃಷ್ಣನ ಕೈಗೆ ಒಪ್ಪಿಸುತ್ತಾನೆ. ಈ ಶರಣಾಗತಿಯೇ ಅವನ ಶಾಂತಿ. ಈ ಶಾಂತಿಯೇ ಅವನ ಶಕ್ತಿ. ಈ ಭಾಗದಲ್ಲಿ ನಾವು ನೋಡಿದಂತೆ ಹುಟ್ಟು ಸಾವಿನ ಸತ್ಯ ಅರಿತ ಸಾಧಕನ ಜೀವನ ಹೇಗೆ ಒಳಗಿಂದ ಹೊರಗಡೆಗೆ ರೂಪಾಂತರಗೊಳ್ಳುತ್ತದೆ ಎಂಬುದು ಸ್ಪಷ್ಟವಾಗುತ್ತದೆ. ಆದರೆ ಇನ್ನೊಂದು ಆಳ ಇದೆ. ಈ ಸತ್ಯ ಅರಿತ ಸಾಧಕನ ಕಣ್ಣುಗಳಿಂದ ಲೋಕ ಹೇಗೆ ಕಾಣುತ್ತದೆ? ಅವನು ಇತರರ ನೋವನ್ನು ಹೇಗೆ ನೋಡುತ್ತಾನೆ? ಅವನ ದಯೆ, ಅವನ ಕರುಣೆ ಹೇಗೆ ರೂಪುಗೊಳ್ಳುತ್ತದೆ?
ಹುಟ್ಟು ಸಾವಿನ ಸತ್ಯವನ್ನು ಅರಿತ ಸಾಧಕನ ಕಣ್ಣುಗಳು ಲೋಕವನ್ನು ಹೊಸದಾಗಿ ನೋಡಲು ಆರಂಭಿಸುತ್ತವೆ. ಅದೇ ಬೀದಿ, ಅದೇ ಜನ, ಅದೇ ಗದ್ದಲ. ಆದರೂ ಅವನ ಅನುಭವ ಸಂಪೂರ್ಣ ವಿಭಿನ್ನ. ಕಾರಣ, ಅವನ ದೃಷ್ಟಿಯಲ್ಲಿ ತೀರ್ಪಿಲ್ಲ, ಹೋಲಿಕೆಯಿಲ್ಲ, ತಿರಸ್ಕಾರ ಇಲ್ಲ. ಅವನು ನೋಡುತ್ತಾನೆ, ಆದರೆ ಕಟ್ಟಿಹಾಕುವುದಿಲ್ಲ. ಕೇಳುತ್ತಾನೆ, ಆದರೆ ಹೊರೆ ಮಾಡಿಕೊಳ್ಳುವುದಿಲ್ಲ. ಈ ಒಳಗಿನ ಸ್ವಾತಂತ್ರ್ಯವೇ ಸಾಧಕನ ಶಕ್ತಿ. ಸಾಮಾನ್ಯ ಮನುಷ್ಯನು ಇನ್ನೊಬ್ಬನ ನೋವನ್ನು ನೋಡಿದಾಗ ದೂರ ನಿಲ್ಲುತ್ತಾನೆ ಅಥವಾ ತಾನು ಶ್ರೇಷ್ಠನೆಂಬ ಭಾವದಲ್ಲಿ ಉಪದೇಶ ನೀಡುತ್ತಾನೆ. ಆದರೆ ಹುಟ್ಟು ಸಾವಿನ ಸತ್ಯವನ್ನು ಅರಿತವನಿಗೆ ಗೊತ್ತು, ನೋವು ಯಾರಿಗೂ ಹೊಸದಲ್ಲ. ಇಂದು ಅವನಿಗೆ, ನಾಳೆ ನನಗೆ. ಈ ಅರಿವು ಅವನೊಳಗೆ ಕರುಣೆಯನ್ನು ಬೆಳೆಸುತ್ತದೆ. ಕರುಣೆ ಎಂದರೆ ದುರ್ಬಲತೆಯಲ್ಲ, ಅದು ಅತಿ ದೊಡ್ಡ ಧೈರ್ಯ. ಮತ್ತೊಬ್ಬನ ನೋವನ್ನು ತನ್ನದಾಗಿ ಅನುಭವಿಸುವ ಸಾಮರ್ಥ್ಯ. ಕೃಷ್ಣನು ಯಾಕೆ ತನ್ನನ್ನು ಜಗದ್ಗುರು ಎಂದು ತೋರಿಸಿಕೊಳ್ಳಲಿಲ್ಲ ಗೊತ್ತಾ? ಅವನು ಶಿಷ್ಯನಾಗಿ ನಿಂತ, ಸಾರಥಿಯಾಗಿ ಕುಳಿತ. ಇದು ದೊಡ್ಡ ಸಂದೇಶ. ಸತ್ಯ ಅರಿತವನು ಮೇಲಿಂದ ಮಾತನಾಡುವುದಿಲ್ಲ, ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾನೆ. ಅವನು ಹೇಳುವುದಕ್ಕಿಂತ ಜೊತೆಗೇ ಇರುತ್ತಾನೆ. ಈ ಜೊತೆಯೇ ಮತ್ತೊಬ್ಬನಿಗೆ ಧೈರ್ಯ ಕೊಡುತ್ತದೆ. ಸಾಧಕನು ಲೋಕದ ಅಸಮಾನತೆಯನ್ನು ನೋಡಿ ಕೋಪಗೊಳ್ಳುವುದಿಲ್ಲ. ಅಸಮಾನತೆ ಇದೆ ಎಂದು ಒಪ್ಪಿಕೊಳ್ಳುತ್ತಾನೆ. ಆದರೆ ಅದನ್ನು ದ್ವೇಷದಿಂದಲ್ಲ, ಜ್ಞಾನದಿಂದ ಎದುರಿಸುತ್ತಾನೆ. ಅವನು ಗೊತ್ತಿರುತ್ತದೆ, ಲೋಕ ಪರಿಪೂರ್ಣವಲ್ಲ. ಪರಿಪೂರ್ಣತೆ ಹುಡುಕುವ ಮನಸ್ಸೇ ಅಪರಿಪಕ್ವತೆ. ಲೋಕದ ಅಪೂರ್ಣತೆಯಲ್ಲೇ ತನ್ನ ಪೂರ್ಣತೆಯನ್ನು ಕಂಡುಕೊಳ್ಳುವುದೇ ಸಾಧನೆ.
ಹುಟ್ಟು ಸಾವಿನ ಸತ್ಯ ಅರಿತವನಿಗೆ ಜನರ ಮಾತುಗಳು ಹೆಚ್ಚು ತಾಕುವುದಿಲ್ಲ. ಹೊಗಳಿಕೆ ಅವನನ್ನು ಹಾರಿಸುವುದಿಲ್ಲ, ನಿಂದನೆ ಅವನನ್ನು ಕುಗ್ಗಿಸುವುದಿಲ್ಲ. ಏಕೆಂದರೆ ಅವನು ತನ್ನನ್ನು ಈ ಕ್ಷಣದ ಅಭಿಪ್ರಾಯಗಳಿಂದ ಅಳೆಯುವುದಿಲ್ಲ. ಕಾಲವೇ ಕೊನೆಗೆ ಎಲ್ಲ ಅಭಿಪ್ರಾಯಗಳನ್ನು ಮೌನಗೊಳಿಸುತ್ತದೆ ಎಂಬುದು ಅವನಿಗೆ ಗೊತ್ತು. ಈ ತಿಳುವಳಿಕೆ ಅವನನ್ನು ಸ್ಥಿರವಾಗಿ ನಿಲ್ಲಿಸುತ್ತದೆ. ಅವನು ಸಂತೋಷವನ್ನು ಹುಡುಕುವುದಿಲ್ಲ, ಸಂತೋಷ ಅವನೊಳಗೆ ನೆಲೆಸಿರುತ್ತದೆ. ಕಾರಣ, ಅವನು ಬಯಕೆಗಳನ್ನು ಕಡಿಮೆ ಮಾಡಿಕೊಂಡಿದ್ದಾನೆ. ಬೇಕು ಎಂಬ ಹಸಿವು ಕಡಿಮೆಯಾದಷ್ಟು ಮನಸ್ಸು ತೃಪ್ತಿಯಿಂದ ತುಂಬುತ್ತದೆ. ಕೃಷ್ಣನು ಹೇಳಿದಂತೆ, ಇಂದ್ರಿಯಗಳ ಹಿಂಬಾಲನೆ ದುಃಖದ ದಾರಿ, ಅರಿವಿನ ಹಿಡಿತವೇ ಮುಕ್ತಿಯ ದಾರಿ. ಸಾಧಕನ ದಿನಚರಿಯಲ್ಲೂ ಈ ಜ್ಞಾನ ಸ್ಪಷ್ಟವಾಗಿ ಕಾಣಿಸುತ್ತದೆ. ಅವನು ಬೆಳಗ್ಗೆ ಎದ್ದಾಗಲೇ ಒಂದು ಕೃತಜ್ಞತೆಯ ನಿಟ್ಟುಸಿರು ಬಿಡುತ್ತಾನೆ. ಇನ್ನೊಂದು ದಿನ ಸಿಕ್ಕಿದೆ, ಇದನ್ನು ಹೇಗೆ ಬಳಸಬೇಕು ಎಂಬ ಹೊಣೆಗಾರಿಕೆ ಅವನಿಗೆ ಗೊತ್ತು. ಸಮಯವನ್ನು ಕೊಲ್ಲುವುದಿಲ್ಲ, ಸಮಯದ ಜೊತೆ ಸ್ನೇಹ ಮಾಡುತ್ತಾನೆ. ಪ್ರತಿಕ್ಷಣವೂ ಅವನಿಗೆ ಒಂದು ಅವಕಾಶ. ಹುಟ್ಟು ಸಾವಿನ ಸತ್ಯ ಅರಿತವನು ತಪ್ಪು ಮಾಡಿದರೂ ಮುರಿದು ಬೀಳುವುದಿಲ್ಲ. ಅವನು ತಪ್ಪನ್ನು ಪಾಪವಾಗಿ ನೋಡುವುದಿಲ್ಲ, ಪಾಠವಾಗಿ ನೋಡುತ್ತಾನೆ. ಕಾರಣ, ದೋಷರಹಿತ ಜೀವನ ಸಾಧ್ಯವಿಲ್ಲ ಎಂಬುದು ಅವನಿಗೆ ಸ್ಪಷ್ಟ. ಆದರೆ ದೋಷದಿಂದ ಕಲಿಯದ ಜೀವನವೇ ವ್ಯರ್ಥ. ಈ ವಿನಯವೇ ಅವನನ್ನು ನಿರಂತರವಾಗಿ ಬೆಳೆಯುವಂತೆ ಮಾಡುತ್ತದೆ. ಅವನ ಪ್ರಾರ್ಥನೆಯೂ ಬದಲಾಗುತ್ತದೆ. ನನಗೆ ಇದು ಬೇಕು, ಅದು ಬೇಡ ಎನ್ನುವ ವ್ಯವಹಾರಾತ್ಮಕ ಪ್ರಾರ್ಥನೆ ಅವನಲ್ಲಿಲ್ಲ. ಅವನು ಕೇಳುವುದು ಒಂದೇ: ಬುದ್ಧಿ, ಸಮತ್ವ, ಶರಣಾಗತಿ. ಈ ಮೂರು ಇದ್ದರೆ ಉಳಿದದ್ದು ತಾನಾಗಿಯೇ ಸರಿಹೋಗುತ್ತದೆ ಎಂಬ ನಂಬಿಕೆ ಅವನೊಳಗೆ ಗಟ್ಟಿಯಾಗಿರುತ್ತದೆ. ಈ ನಂಬಿಕೆಯೇ ಅವನ ಆಂತರಿಕ ಆಡಳಿತ ವ್ಯವಸ್ಥೆ. ಕೃಷ್ಣನ ಸ್ಮರಣೆ ಸಾಧಕನಿಗೆ ಒಂದು ಅಭ್ಯಾಸವಲ್ಲ, ಅದು ಉಸಿರಿನಂತೆ. ಕೆಲಸದ ಮಧ್ಯೆ, ಮೌನದ ಮಧ್ಯೆ, ನೋವಿನ ಮಧ್ಯೆ ಎಲ್ಲೆಲ್ಲೋ ಒಂದು ಅಜ್ಞಾತ ನೆಮ್ಮದಿ. ಇದು ಭಾವೋದ್ರೇಕವಲ್ಲ, ಇದು ಸ್ಥಿರತೆ. ಈ ಸ್ಥಿರತೆಯಲ್ಲೇ ಅವನು ದೊಡ್ಡ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಾನೆ. ಅದಕ್ಕೆ ಅವನ ನಿರ್ಧಾರಗಳಲ್ಲಿ ಗೊಂದಲ ಕಡಿಮೆ. ಸಾಧಕನು ಲೋಕವನ್ನು ತ್ಯಜಿಸುವುದಿಲ್ಲ, ಲೋಕದಲ್ಲಿ ಕರಗುವುದಿಲ್ಲ. ಅವನು ಲೋಕದ ಮಧ್ಯೆ ನಿಂತು ಲೋಕಾತೀತವಾಗಿ ಬದುಕುತ್ತಾನೆ. ಇದೇ ಸೂಕ್ಷ್ಮ ಸಮತೋಲನ, ಇದೇ ಕೃಷ್ಣನ ಮಾರ್ಗ. ಅತಿರೇಕವಿಲ್ಲ, ನಿರ್ಲಿಪ್ತತೆಯಲ್ಲೂ ನಿರ್ಲಕ್ಷ್ಯವಿಲ್ಲ. ಹೊಣೆಗಾರಿಕೆ ಇದೆ, ಆದರೆ ಬಂಧನವಿಲ್ಲ. ಈ ಸತ್ಯವನ್ನು ಅರಿತವನ ಜೀವನ ಇತರರಿಗೆ ಉಪದೇಶವಾಗುತ್ತದೆ. ಅವನು ಭಾಷಣ ಮಾಡುವುದಿಲ್ಲ, ಆದರೆ ಜನ ಅವನ ಹತ್ತಿರ ಶಾಂತಿ ಅನುಭವಿಸುತ್ತಾರೆ. ಅವನ ನಡವಳಿಕೆಯಲ್ಲಿ ಒಂದು ವಿಶ್ವಾಸಾರ್ಹತೆ ಇರುತ್ತದೆ. ಅವನು ಹೇಳಿದ ಮಾತಿಗಿಂತ ಅವನು ಬದುಕಿದ ರೀತಿಯೇ ಹೆಚ್ಚು ಪ್ರಭಾವ ಬೀರುತ್ತದೆ. ಇದೇ ನಿಜವಾದ ನಾಯಕತ್ವ.
ಸಾಧಕನ ಜೀವನದಲ್ಲಿ ಸಂಕಟಗಳು ಕಡಿಮೆಯಾಗುವುದಿಲ್ಲ, ಆದರೆ ಸಂಕಟಗಳ ಸ್ವರೂಪ ಬದಲಾಗುತ್ತದೆ. ಸಾಮಾನ್ಯ ಮನುಷ್ಯನಿಗೆ ಸಂಕಟ ಬಂದರೆ ಅದು ಅಂತ್ಯವೆಂದು ಭಾಸವಾಗುತ್ತದೆ. ಸಾಧಕನಿಗೆ ಸಂಕಟ ಬಂದರೆ ಅದು ಪರೀಕ್ಷೆಯೆಂದು ತಿಳಿಯುತ್ತದೆ. ಈ ಒಂದೇ ದೃಷ್ಟಿಕೋನ ಅವನನ್ನು ಕುಸಿಯದಂತೆ ಕಾಯುತ್ತದೆ. ಕೃಷ್ಣನು ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ಹೇಳಿದ್ದೂ ಇದೆ: ಪರಿಸ್ಥಿತಿಯನ್ನು ಶತ್ರುವೆಂದು ನೋಡಬೇಡ, ಅದು ನಿನ್ನ ಒಳಗಿನ ಶಕ್ತಿಯನ್ನು ಹೊರತೆಗೆದುಕೊಳ್ಳುವ ವೇದಿಕೆ.
ಹುಟ್ಟು ಸಾವಿನ ಸತ್ಯ ಅರಿತವನಿಗೆ ನಷ್ಟ ಎಂಬ ಪದವೇ ಅರ್ಥ ಬದಲಾಗುತ್ತದೆ. ಏಕೆಂದರೆ ಅವನು ತಿಳಿದಿದ್ದಾನೆ, ಇಲ್ಲಿಗೆ ಬಂದದ್ದೇನು, ಇಲ್ಲಿಂದ ಹೋಗುವದ್ದೇನು. ದೇಹ, ಸಂಪತ್ತು, ಹೆಸರು ಆಲ್ are temporary guests. ಅತಿಥಿಗಳನ್ನು ಬೀಳ್ಕೊಡುವಂತೆ ಅವನು ನಷ್ಟವನ್ನು ಬೀಳ್ಕೊಡುತ್ತಾನೆ. ನೋವು ಬರುತ್ತದೆ, ಆದರೆ ವಿಷವಾಗುವುದಿಲ್ಲ. ದುಃಖ ಸ್ಪರ್ಶಿಸುತ್ತದೆ, ಆದರೆ ಬೇರು ಬಿಡುವುದಿಲ್ಲ. ಸಂಕಟದ ಹೊತ್ತಿನಲ್ಲಿ ಸಾಧಕನು ದೇವರನ್ನು ಪ್ರಶ್ನಿಸುವುದಿಲ್ಲ. ನನ್ನ ಜೊತೆ ಏಕೆ ಹೀಗೆ ಎಂದು ಕೂಗುವುದಿಲ್ಲ. ಅವನು ಮೌನವಾಗಿ ಒಂದು ಮಾತು ಹೇಳುತ್ತಾನೆ: ನೀನು ಕೊಟ್ಟ ಪಾಠವೇನೋ ನಾನು ಕಲಿಯಲು ಸಿದ್ಧ. ಈ ಸಿದ್ಧತೆಯೇ ಅವನ ಭಕ್ತಿಯ ಪರಿಪಕ್ವತೆ. ಇಲ್ಲಿ ದೇವರು ದೂರವಿರುವುದಿಲ್ಲ, ಸಂಕಟವೇ ದೇವರ ಭಾಷೆಯಾಗಿ ಬದಲಾಗುತ್ತದೆ. ಕೃಷ್ಣನ ಸ್ಮರಣೆ ಈ ಹಂತದಲ್ಲಿ ಸಾಧಕನಿಗೆ ದೀಪದಂತೆ. ಹೊರಗೆ ಕತ್ತಲೆ ಇದ್ದರೂ ಒಳಗೆ ಬೆಳಕಿರುತ್ತದೆ. ದೀಪದ ಬೆಳಕು ಕತ್ತಲನ್ನು ಓಡಿಸದೇ ಇರಬಹುದು, ಆದರೆ ದಾರಿ ತೋರಿಸುತ್ತದೆ. ಸಾಧಕನಿಗೆ ದಾರಿ ಕಾಣಿಸಿದರೆ ಸಾಕು, ಗುರಿ ತಾನಾಗಿಯೇ ಸಮೀಪಿಸುತ್ತದೆ. ಸಾಮಾನ್ಯ ಮನುಷ್ಯ ಸಂಕಟದಲ್ಲಿ ಒಂಟಿಯಾಗುತ್ತಾನೆ. ಸಾಧಕನು ಸಂಕಟದಲ್ಲಿ ಒಳಗಡೆ ಪ್ರವೇಶಿಸುತ್ತಾನೆ. ಆತ್ಮಪರಿಶೀಲನೆ ಆರಂಭವಾಗುತ್ತದೆ. ನಾನು ಎಲ್ಲಿ ಅಂಟಿಕೊಂಡಿದ್ದೆ? ನನ್ನ ಅಹಂಕಾರ ಯಾವ ರೂಪದಲ್ಲಿ ನನ್ನನ್ನು ಕುರುಡನಾಗಿಸಿತ್ತು ಎಂಬ ಪ್ರಶ್ನೆಗಳು ಮೂಡುತ್ತವೆ. ಈ ಪ್ರಶ್ನೆಗಳು ನೋವು ಕೊಡುತ್ತವೆ, ಆದರೆ ಶುದ್ಧೀಕರಿಸುತ್ತವೆ. ಬೆಂಕಿಯಲ್ಲಿ ಚಿನ್ನ ಶುದ್ಧವಾಗುವಂತೆ ಸಂಕಟದಲ್ಲಿ ಸಾಧಕ ಶುದ್ಧವಾಗುತ್ತಾನೆ. ಹುಟ್ಟು ಸಾವಿನ ಸತ್ಯ ಅರಿತವನು ವಿಪತ್ತಿನ ಮಧ್ಯೆಯೂ ಮಾನವೀಯತೆಯನ್ನು ಕಳೆದುಕೊಳ್ಳುವುದಿಲ್ಲ. ಅವನು ಕಠಿಣನಾಗುವುದಿಲ್ಲ, ಮೃದುವಾಗುತ್ತಾನೆ. ಏಕೆಂದರೆ ಅವನು ಗೊತ್ತಿರುತ್ತದೆ, ಇದು ಯಾರೊಬ್ಬರ ವಿರುದ್ಧದ ಆಟವಲ್ಲ, ಇದು ಜೀವನದ ಸ್ವಭಾವ. ಈ ಅರಿವು ಅವನನ್ನು ಪ್ರತೀಕಾರದಿಂದ ದೂರ ಇಡುತ್ತದೆ. ಕ್ಷಮೆ ಅವನಿಗೆ ಧರ್ಮವಾಗುತ್ತದೆ, ದೌರ್ಬಲ್ಯವಾಗುವುದಿಲ್ಲ. ಸಾಧಕನೊಳಗಿನ ಭಯ ನಿಧಾನವಾಗಿ ಕ್ಷೀಣಿಸುತ್ತದೆ. ಸಾವು ಭಯಾನಕವಲ್ಲ ಎಂಬ ಅರಿವು ಬಂದಾಗ ಉಳಿದ ಎಲ್ಲ ಭಯಗಳು ಚಿಕ್ಕದಾಗಿ ಕಾಣುತ್ತದೆ. ಸಮಾಜ ಏನು ಹೇಳುತ್ತದೆ, ಜನ ಏನು ಯೋಚಿಸುತ್ತಾರೆ, ಈ ಎಲ್ಲವುಗಳ ಶಕ್ತಿ ಕಡಿಮೆಯಾಗುತ್ತದೆ. ಸಾಧಕನು ತನ್ನ ಆತ್ಮಸಾಕ್ಷಿಯ ಮಾತು ಕೇಳಲು ಆರಂಭಿಸುತ್ತಾನೆ. ಇದು ಅವನ ಸ್ವಾತಂತ್ರ್ಯದ ಘೋಷಣೆ. ಕೃಷ್ಣನು ಹೇಳಿದ ಶರಣಾಗತಿ ಇಲ್ಲಿ ನಿಜವಾಗುತ್ತದೆ. ಶರಣಾಗತಿ ಎಂದರೆ ಕೈಕಟ್ಟಿ ಕೂತಿರುವುದಲ್ಲ, ಅದು ಪೂರ್ಣ ಪ್ರಯತ್ನ ಮಾಡಿ ಫಲವನ್ನು ಬಿಡುವ ಧೈರ್ಯ. ಸಾಧಕನು ತನ್ನ ಕರ್ತವ್ಯವನ್ನು ಸಂಪೂರ್ಣವಾಗಿ ಮಾಡುತ್ತಾನೆ, ಆದರೆ ಫಲವನ್ನು ತನ್ನ ಅಹಂಕಾರಕ್ಕೆ ಆಹಾರವಾಗಿಸಿಕೊಳ್ಳುವುದಿಲ್ಲ. ಜಯ ಬಂದರೂ ಸಮ, ಸೋಲು ಬಂದರೂ ಸಮ. ಈ ಸಮತ್ವವೇ ಅವನ ಕಿರೀಟ.
ಸಂಕಟಗಳು ಸಾಧಕನೊಳಗೆ ಒಂದು ವಿಚಿತ್ರ ಶಾಂತಿಯನ್ನು ಹುಟ್ಟಿಸುತ್ತವೆ. ಹೊರಗೆ ಅಲೆಗಳಿದ್ದರೂ ಒಳಗೆ ಸಮುದ್ರ ಶಾಂತವಾಗಿರುತ್ತದೆ. ಈ ಶಾಂತಿ ನಿರ್ಲಕ್ಷ್ಯವಲ್ಲ, ಇದು ಆಳ. ಆಳ ಇರುವವನಿಗೆ ಮೇಲ್ಮೈಯ ಗದ್ದಲ ತಟ್ಟುವುದಿಲ್ಲ. ಇದೇ ಕೃಷ್ಣನ ಯೋಗದ ಸಾರ್ಥಕತೆ. ಈ ಹಂತದಲ್ಲಿ ಸಾಧಕನು ಇತರರ ನೋವನ್ನು ಇನ್ನಷ್ಟು ಸ್ಪಷ್ಟವಾಗಿ ಕಾಣುತ್ತಾನೆ. ತನ್ನ ನೋವು ಅವನನ್ನು ಸ್ವಾರ್ಥಿಯಾಗಿಸಲಿಲ್ಲ, ವಿಸ್ತಾರಗೊಳಿಸಿತು. ಅವನು ಸಹಾಯ ಮಾಡುವುದು ಹೆಸರಿಗಾಗಿ ಅಲ್ಲ, ಸಹಜವಾಗಿ. ಕೈ ಚಾಚುವುದು ಅವನ ಸ್ವಭಾವವಾಗುತ್ತದೆ. ಇದು ಬೋಧನೆಯ ಫಲ, ಇದು ಅನುಭವದಿಂದ ಬಂದ ಜ್ಞಾನ. ಹುಟ್ಟು ಸಾವಿನ ಸತ್ಯ ಅರಿತವನು ಬದುಕನ್ನು ಹಿಡಿದುಕೊಳ್ಳುವುದಿಲ್ಲ, ಬದುಕು ಅವನನ್ನು ಹಿಡಿದುಕೊಳ್ಳುವುದಿಲ್ಲ. ಅವನು ಬದುಕಿನೊಂದಿಗೆ ನೃತ್ಯ ಮಾಡುತ್ತಾನೆ. ಕೆಲವೊಮ್ಮೆ ವೇಗ, ಕೆಲವೊಮ್ಮೆ ನಿಧಾನ. ಲಯ ತಪ್ಪುವುದಿಲ್ಲ. ಲಯವೇ ಅವನ ಗುರು. ಈ ಲಯದಲ್ಲಿ ಅವನು ತನ್ನ ಸ್ಥಾನವನ್ನು ಕಂಡುಕೊಳ್ಳುತ್ತಾನೆ.
ಸಾಧಕನು ಈ ಹಂತಕ್ಕೆ ಬಂದಾಗ ಅವನ ಜೀವನದಲ್ಲಿ ದೊಡ್ಡ ಘೋಷಣೆಗಳಿರುವುದಿಲ್ಲ, ಯಾವುದೇ ಪ್ರದರ್ಶನವಿಲ್ಲ. ಆದರೆ ಅವನ ಅಸ್ತಿತ್ವವೇ ಒಂದು ಶಾಂತ ಸಂದೇಶವಾಗಿ ಬದಲಾಗಿರುತ್ತದೆ. ಹುಟ್ಟು ಸಾವಿನ ಸತ್ಯವನ್ನು ಅರಿತ ಈ ವ್ಯಕ್ತಿ ಈಗ ಬದುಕನ್ನು ನಾನು ಬದುಕುತ್ತಿದ್ದೇನೆ ಎಂದು ಹೇಳುವುದಿಲ್ಲ, ಜೀವನ ನನ್ನ ಮೂಲಕ ಹರಿಯುತ್ತಿದೆ ಎಂದು ಅನುಭವಿಸುತ್ತಾನೆ. ಇದೇ ಅಂತರ, ಇದೇ ಅಂತಿಮ ಜ್ಞಾನ. ಈ ಹಂತದಲ್ಲಿ ಸಾಧಕನಿಗೆ ಸಾವು ಶತ್ರುವಾಗಿ ಕಾಣುವುದಿಲ್ಲ. ಅದು ಒಂದು ವಿಶ್ರಾಂತಿ, ಒಂದು ಬದಲಾವಣೆ, ಒಂದು ಹೊಸ ಅಧ್ಯಾಯದ ಬಾಗಿಲು. ಈ ಅರಿವು ಅವನನ್ನು ಅತೀ ಲಘುವಾಗಿಸುತ್ತದೆ. ಬದುಕಿನ ಭಾರ ಇಳಿಯುತ್ತದೆ, ಅಹಂಕಾರ ಕರಗುತ್ತದೆ, ನಾನು ಎಂಬ ಪದ ಮೃದುಗೊಳ್ಳುತ್ತದೆ. ಅವನು ಬದುಕಿನಲ್ಲಿ ಮುಖ್ಯನಾಗಿರಲು ಯತ್ನಿಸುವುದಿಲ್ಲ, ಸತ್ಯವಾಗಿರಲು ಯತ್ನಿಸುತ್ತಾನೆ. ಈ ಸತ್ಯತೆಯೇ ಅವನ ಮಹತ್ವ. ಕೃಷ್ಣನು ಹೇಳಿದ ನಿಜವಾದ ಮುಕ್ತಿ ಇದೆ. ಲೋಕವನ್ನು ತ್ಯಜಿಸಿ ಹೋಗುವುದಲ್ಲ, ಲೋಕದ ಮಧ್ಯೆ ಇದ್ದು ಬಂಧನರಹಿತನಾಗಿರುವುದು. ಸಾಧಕನು ಮನೆಯಲ್ಲಿರಬಹುದು, ಸಮಾಜದಲ್ಲಿರಬಹುದು, ಕೆಲಸದಲ್ಲಿರಬಹುದು, ಆದರೂ ಅವನ ಒಳಗೆ ಒಂದು ಅಸ್ಪರ್ಶ್ಯತೆ. ನೋವು ಬರುತ್ತದೆ, ಆದರೆ ಹಿಡಿಯುವುದಿಲ್ಲ. ಸುಖ ಬರುತ್ತದೆ, ಆದರೆ ಮೋಹಗೊಳಿಸುವುದಿಲ್ಲ. ಎಲ್ಲವೂ ಬಂದು ಹೋಗುವ ಅತಿಥಿಗಳು ಎಂಬ ದೃಷ್ಟಿ ಅವನನ್ನು ಸ್ಥಿರವಾಗಿಡುತ್ತದೆ. ಈ ಸ್ಥಿತಿಯಲ್ಲಿ ಸಾಧಕನ ಮಾತುಗಳು ಕಡಿಮೆಯಾಗುತ್ತವೆ, ಮೌನ ಹೆಚ್ಚಾಗುತ್ತದೆ. ಆದರೆ ಇದು ಖಾಲಿ ಮೌನ ಅಲ್ಲ, ಇದು ತುಂಬಿದ ಮೌನ. ಅವನ ಬಳಿ ಕುಳಿತರೆ ಒಂದು ನೆಮ್ಮದಿ ಸಿಗುತ್ತದೆ. ಅವನು ಉಪದೇಶ ಕೊಡಬೇಕಾಗಿಲ್ಲ, ಅವನ ಬದುಕೇ ಸಾಕ್ಷಿ. ಇದು ಕೃಷ್ಣನ ಜೀವನದ ಪ್ರತಿಬಿಂಬ. ಮಾತಿಗಿಂತ ನಡೆ ದೊಡ್ಡದು ಎಂಬ ಸಂದೇಶ.
ಸಾಧಕನು ಈಗ ಜನರನ್ನು ಬದಲಾಯಿಸಲು ಹೊರಡುವುದಿಲ್ಲ. ಅವನು ಗೊತ್ತಿರುತ್ತದೆ, ಪ್ರತಿಯೊಬ್ಬರೂ ತಮ್ಮ ಸಮಯಕ್ಕೆ ಬೆಳೆಯಬೇಕು. ಅವನು ಕೇವಲ ದೀಪವಾಗಿರುತ್ತಾನೆ. ಯಾರು ಬೆಳಕಿಗೆ ಬರುತ್ತಾರೋ ಬರಲಿ, ಬಲವಂತ ಇಲ್ಲ, ಬೇಸರ ಇಲ್ಲ. ಈ ತಟಸ್ಥತೆಯೇ ಅವನ ಪ್ರೌಢಿಮೆ. ಹುಟ್ಟು ಸಾವಿನ ಸತ್ಯವನ್ನು ಅರಿತವನು ಭವಿಷ್ಯದ ಬಗ್ಗೆ ಚಿಂತಿಸುವುದಿಲ್ಲ, ಭೂತಕಾಲದಲ್ಲಿ ಸಿಲುಕುವುದಿಲ್ಲ. ಅವನು ಇಂದಿನ ಕ್ಷಣದಲ್ಲಿ ನೆಲೆಸಿರುತ್ತಾನೆ. ಈ ಕ್ಷಣವೇ ಅವನ ದೇವಾಲಯ, ಈ ಕ್ಷಣವೇ ಅವನ ಉಪಾಸನೆ. ಈ ಕ್ಷಣದಲ್ಲಿ ಪ್ರಾಮಾಣಿಕವಾಗಿ ಬದುಕುವುದೇ ಅವನ ಸಾಧನೆ. ಇದೇ ಕೃಷ್ಣನ ಯೋಗಃ ಕರ್ಮಸು ಕೌಶಲಂ ಎಂಬ ವಚನದ ಜೀವಂತ ಅರ್ಥ. ಈ ಹಂತದಲ್ಲಿ ಸಾಧಕನಿಗೆ ಪ್ರಾರ್ಥನೆಯ ಅಗತ್ಯವೂ ಕಡಿಮೆಯಾಗುತ್ತದೆ. ಏಕೆಂದರೆ ಅವನ ಜೀವನವೇ ಪ್ರಾರ್ಥನೆ, ಉಸಿರಾಟವೇ ಜಪ, ಕೆಲಸವೇ ಪೂಜೆ. ಅವನು ದೇವರನ್ನು ಹುಡುಕುವುದಿಲ್ಲ, ಎಲ್ಲೆಲ್ಲೂ ದೇವರನ್ನೇ ಕಾಣುತ್ತಾನೆ. ಇದೊಂದು ಭಾವೋದ್ರೇಕವಲ್ಲ, ಇದು ಸ್ಥಿರ ಅನುಭವ. ಇದನ್ನು ಕಳೆದುಕೊಳ್ಳಲು ಅವನಿಗೆ ಭಯವಿಲ್ಲ, ಏಕೆಂದರೆ ಅವನು ಹಿಡಿದುಕೊಂಡಿಲ್ಲ. ಕೃಷ್ಣನು ಹೇಳಿದಂತೆ, ಯಾರು ಈ ಸತ್ಯವನ್ನು ಅರಿಯುತ್ತಾರೋ ಅವರು ಮೋಕ್ಷವನ್ನು ಬೇಡಿಕೊಳ್ಳುವುದಿಲ್ಲ. ಮೋಕ್ಷ ಅವರ ಜೀವನ ಶೈಲಿಯಾಗುತ್ತದೆ. ಮುಕ್ತಿ ಎಂದರೆ ಸತ್ತ ನಂತರ ಸಿಗುವ ಬಹುಮಾನ ಅಲ್ಲ, ಬದುಕಿರುವಾಗ ಅನುಭವಿಸುವ ಸ್ವಾತಂತ್ರ್ಯ. ಈ ಸ್ವಾತಂತ್ರ್ಯವೇ ಸಾಧಕನ ಉಸಿರು. ಸಾಧಕನು ಈಗ ಲೋಕದ ಮಧ್ಯೆ ನಿಂತು ಲೋಕಕ್ಕೆ ಋಣ ತೀರಿಸುತ್ತಾನೆ, ಪ್ರೀತಿಯಿಂದ, ಸೇವೆಯಿಂದ, ಮೌನದಿಂದ. ಅವನು ದೊಡ್ಡ ಕೆಲಸ ಮಾಡಬೇಕೆಂದಿಲ್ಲ, ಸಣ್ಣ ಒಳ್ಳೆಯತನವೂ ಸಾಕು ಎಂದು ಅವನಿಗೆ ಗೊತ್ತು. ಒಂದು ನಗು, ಒಂದು ಸಹಾನುಭೂತಿ, ಒಂದು ಸತ್ಯ ಮಾತು, ಇವೇ ಅವನ ಕೊಡುಗೆಗಳು. ಇವುಗಳ ಮೌಲ್ಯವನ್ನು ಕಾಲ ಮಾತ್ರ ಅಳೆಯಬಲ್ಲದು. ಹುಟ್ಟು ಸಾವಿನ ಸತ್ಯವನ್ನು ಅರಿತವನು ನಾನು ಬದುಕಿದೆ ಎಂದು ಹೇಳುವುದಿಲ್ಲ, ಅವನು ನಾನು ಜಾಗೃತನಾಗಿದ್ದೆ ಎಂದು ಹೇಳುತ್ತಾನೆ. ಈ ಜಾಗೃತಿ ಇದ್ದ ಕ್ಷಣಗಳೇ ಅವನ ನಿಜವಾದ ಸಂಪತ್ತು. ಉಳಿದ ಎಲ್ಲವೂ ಮರಳಿ ಹೋಗುತ್ತದೆ. ಇದಕ್ಕಾಗಿಯೇ ಕೃಷ್ಣನು ಹೇಳಿದನು, ಈ ಸತ್ಯವನ್ನು ತಿಳಿದವನು ಅದ್ಭುತವಾಗಿ ಬದುಕುತ್ತಾನೆ. ಕಾರಣ, ಅವನು ಬದುಕನ್ನು ಹಿಡಿದುಕೊಳ್ಳುವುದಿಲ್ಲ, ಬದುಕು ಅವನೊಳಗೆ ಹರಿಯಲು ಬಿಡುತ್ತಾನೆ. ಅವರೇ ಸಾಧಕರು, ಶಬ್ದವಿಲ್ಲದೆ ಲೋಕವನ್ನು ಸ್ಪರ್ಶಿಸುವವರು, ಗದ್ದಲವಿಲ್ಲದೆ ಇತಿಹಾಸ ಬರೆದವರು. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಾಮೆಂಟ್ ಮಾಡಿ ಅಥವಾ ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.